ನೋಡು, ಚೆಲ್ಬಿಡ್ತೀನಿ ನೀರ್ನ. ಈ ಕಂದ್ರಿ ಸೊಳ ಮಗ ಇನ್ನೊಂದು ಹಾಕ ಕೇಸಕ್ಕಿಲ್ಲ, ಚೆಲ್ಬಿಡ್ತೀನಿ ನೀರ್ನ, ಔಷಧಿ ಹಾಕಿರೋ ನೀರ್ನ.
ಇವನ್ ಈ ತರ ಕೆಲ್ಸಕ್ಕೆ ಇಳಿತಾನ ಅಣ್ಣ.
ಏಯ್, ಒಳ್ಳೆ ಮನ್ಸ ಅನ್ಕೊಂಡಿದ್ದೆ ಕಣೆ ಇಂಥ ಕಂದ್ರಿ ಸೊಳ ಮಗನ್ನ.
ಆ? ಏಯ್, ನಾನು ಒಳ್ಳೇದು. ಇಲ್ಲಿ ನೋಡಿ ಅಣ್ಣನವ್ರೆ,
ನೊರೆ ನೋಡು, ಏನ್ ತಂದು ಹುಯ್ತಾವನ 5 ಲೀಟರ್ can
Ayyappa, ದುಡ್ಡು ಕೊಟ್ಟಿ.
ದುಡ್ಡು ಕೊಟ್ಟಿ ಅಮ್ಮನ ಹಾಕಿ. ಏನ್ ನೀನ್ ಎತ್ತಿ ತಲೆ ಇಡಕ್ ಹೋಗಿದ್ನ? ಇವ್ರ ಮಕ್ಕಳು ತಲೆ ಇಡಕ್ ತಂದು ಹಾಕಿಲ್ಲ. ಕಂದ್ರಿ ಸೊಳ ಮಗ,
ಏನ್ ಹಿಂಗ ಅಕ್ಕಪಕ್ಕ ಇದ್ಬಿಟ್ರೆ ಇವ್ರು.
ಇಂಥ ಕಂದ್ರಿ ಸೊಳ ಮಕ್ಳು ಅಕ್ಕ ಪಕ್ಕ ಇದ್ಬಿಟ್ರೆ ಉದ್ಧಾರ. ಹೇಳ ನೀನು ಬಾಯ್ಬಿಟ್ಟು.
ಅಣ್ಣ, ತೆಗ್ದು ಹೊಡೆದಿದ್ರೆ ಈಗ ಬೆಳೆ ಹೋಯ್ತಾ ಇರ್ಲಿಲ್ವಾ?
ಸುಳ ಮಗನೇ, ನಾನು ಕಂಡರ್ ಮನೆ ಜೀತ ಮಾಡಿ ತಂದು ಹಾಕಿರ್ತಾನೆ ಇಲ್ಲಿಗೆ. ನೀನ್ ಕೊಟ್ಟಿದ್ಯಾ ನನ್ ಕಾಸು? ಹಾ, ನೀನ್ ಅಮ್ಮನ ಹಾಕಿ ಕಂಡರ್ ಮನೆ ಬೆಳಿಗ್ಗೆ ಸಂಜೆ ಗಂಟೆ ಹಗಲು ರಾತ್ರಿ ಎಲ್ಲ ಜೀತ ಮಾಡಿ ತಂದು ಹಾಕಿದೀನಿ. ಇಲ್ಲಿ ಯಾರ ಮನೆ ಕದ್ಕೊಂಡ್ ಬಂದಿಲ್ಲ. ನೀನ್ ನಿನ್ ಮಕ್ಕಳನ್ನ ನೀನ್ ಎತ್ತಿ ತಯಾರು ಮಾಡಿ ತಂದು ಹಾಕಿದೀನಿ. ಸುಳ ಮಗನ ಇಲ್ಲಿ ತಂದು ಹಾಕಿದೀನಿ. ಎಷ್ಟು ಎಷ್ಟೆಲ್ಲ ನಿನ್ಗೆ ಊರಲ್ಲಿ ದೊಡ್ಡವರು ಅಂತ ಹಾಕ್ತೀನಿ ನೋಡಕ್ ಈಗ.
ತಂದು ಹೊಡೆದಿದ್ರೆ ಏನಾಗದ ಅಣ್ಣ, ಕುಂಟೆ ಇಲ್ಲ.
ಎದುರುಗಡೆ ಫೈಟ್ ಮಾಡ್ಬೇಕಾದ್ರೆ ಎದುರುಗಡೆ ಬಂದು ಬಾ, ಇಲ್ಲ ನೀ ಚುಚ್ಸಾಯಿ, ನಾನ್ ಚುಚ್ಸಾಯ್ತೀನಿ.
ಅದು ಈ ತರ ಸಿಗ
ನೀನ್ ಅಮ್ಮನ ಈ ಕಂತಿ ಕೆಲಸ ಮಾಡ್ಬೇಡ. ಎಷ್ಟು ವರ್ಷದಿಂದ ಒಳ್ಳೆ ಮಾಡ್ತಾ ಇದೀಯ ನೀನು? ಎಷ್ಟು ವರ್ಷದಿಂದ ಮಾಡ್ತಾ ಇದೀಯಾ?
ಕ್ಷಮಿಸಿ ನೋಡಿ, ಕ್ಷಮಿಸಿ ಅನ್ನಿಸ್ತು, ನನ್ನ ತಲೆ ಎಲ್ಲ ಕೆಟ್ಟೋಗ್ಬಿಡ್ತದೆ.
ಏ
ಏನ್ ತಲೆ ಕಡೆ ನೀನು? ಅನ್ನ ಹೇಳ್ತಿದ್ದೀನ ಹೊಟ್ಟೆಗೆ?
ನನಗೆ ತಲೆ ಕೆಟ್ಟೋಗ್ಬಿಡ್ತು, ಕ್ಷಮಿಸಿ ಕ್ಷಮಿಸಿ.
ಅಲ್ಲ ಲೋ ನನ್ನ ಮಗನೇ, ಇದು ಎಷ್ಟೋ ಒಂದ್ ಡಬ್ಬ ಎಷ್ಟ ಇದು? ಎಷ್ಟೊಂದ್ ಡಬ್ಬ?
1,500
2200, 500.
2200. ಅದೆಷ್ಟು? ಎಷ್ಟಾಯ್ತು? 3000 ಚಿಲ್ರೆ. ಸೂಳ ಮಗನ ತಂದು ದುಡ್ಡು ಕೊಟ್ಟು ಹಾಳು ಮಾಡ್ತಾ ಇದೀಯಾ, ನಿನ್ ತಲೆಗಡೆ ಹೋಯ್ತಾ? 3000 ರೂಪಾಯಿ ದುಡ್ಡು ಕೊಟ್ಟು ತಂದು ಹಾಕ್ತಾ ಇದೀಯಾ? ಹಾ, ಇನ್ನೇನೇ ಹಾಳಾದ್ರು ನೀನೇ ಜವಾಬ್ದಾರಿ ಕಳಿಸು.
ಅಂತೂ ನಿಜ
ಜಮೀನಲ್ಲಿ ಇಲ್ಲಿಂದ ಲಾಸ್ಟ್ ಗಂಟೆ ಏನೇ ಹಾಳಾದ್ರು, ನನ್ಗೆ ಏನೇ ತೊಂದರೆ ಆದ್ರೂ ನೀನೇ ಆಗಿದ್ರೆ ಸುಳ್ಳ ಮಗನೇ. ನನಗ್ ತೊಂದರೆ ಆದ್ರೂ ನೀನೇ, ನನಗ್ ತೊಂದರೆ ಆದ್ರೂ ನೀನೇನೆ. ನಾನು ಹೇಳ್ತಲ್ವಾ, ನನ್ಗೇನೇ ಹೆಚ್ಚು ಕಮ್ಮಿ ಆದ್ರೂ ನೀನೇ. ನನ್ನ ಮಗನ ರೆಕಾರ್ಡ್ ಮಾಡೋದನ್ನ ಚಿಪ್ಸ್ ಕಾಕ್ ಮಾಡ್ತೀನಿ ನಾನು ಊರಕ್ಕೆ ಸ್ಟೇಷನ್ ಕೊಡೋದಲ್ಲಿ ನನ್ಗೆ ಏನೇ ಜವಾಬ್ದಾರಿ ಆದ್ರೂ ನೀನೇ.
ಬಪ್ಪಣ, ಈ ತರ ಕೆಲ್ಸ ಯಾವಾಗಿಂದ?
ಎಷ್ಟು ದಿನ ಮಾಡ್ಬೇಕಂತಿದ್ದೆ ನೀನು?
ಇಷ್ಟು ದಿನದಿಂದ 3 ದಿನ ನನಗೆ
ಏನೇ ಮಾಡ್ಬೇಕಂತಿದ್ದೆ? ಏನೋ ನನಗೂ ನಿನ್ಗೂ ದ್ವೇಷ ಏನೋ? ನನಗೂ ನಿನಗೂ ಏನ್ ದ್ವೇಷ?
ಏನು ವೇಸ್ಟ್ ಅಲ್ಲ, ನನಗೆ ಏನೋ ತಲೆ ಕೆಟ್ಟೋಗ್ಬಿಡ್ತಾರೆ ಸರ್.
ಅಲ್ಲ ಸುಳ್ಳ ಮನೆ ಕರಗಬೇಕು ಅಂದ್ರೆ ಆಡ್ಬೇಕು ಅಂದ್ರೆ ಎಲ್ಲ ನನ್ನ ಕೈನ ಕೊಟ್ಟಿಲ್ಲ ನಿನ್ಗೆ. ಬಂದ್ ನೋಡಿ ಅಂದ್ರೆ ಕರೆದು ಎಲ್ಲದಕ್ಕೂ ಬರ್ತಿಲ್ವಾ ನೀನ್? ಎಷ್ಟೊತ್ತಾದ್ರೂ ಹೆಲ್ಪ್ ಅಂದ್ರೆ ನಮ್ಗೆ ಬರೀತಿಲ್ಲ ಸುಳ್ಳ ಮಗನೇ. ಅದೈತೆ ಇದೈತೆ ಅಂತೆಲ್ಲ ಫೋನ್ ಮಾಡಿ ಹೇಳ್ತಿದ್ದಿಲ್ಲ ನಾನು. ಕತ್ರಿ ಸುಳ್ಳ ಮಗನ, ಎಂತ ಕಂತ್ರಿ ಕೆಲಸ ಮಾಡ್ತಾ ನೀನು? ನಿಜವಾಗ್ಲೂ ನೀನ್ ಇಂಥ ಅಲ್ಕ ನನ್ ಮಗನ್ ಗೊತ್ತಿಲ್ಲ. ಎಂತ ಎಂತ ಒಳ್ಳೆ ಮನ್ಸನ್ ತಾವು ಇಂಥ ಅಲ್ಕ ನನ್ ಮಗನ್ ಬುದ್ಧಿ ಇರ್ತದೆ ಅಂತ ನಿನ್ನೆ ನೋಡಿ ತಿಳ್ಕೋಬೇಕು. ಜಮೀನ್ ಡೀಲಿಂಗ್ ಮಾಡಕ್ ಹೋಗ್ತೀನಿ, ಬದ್ನೆಕಾಯಿ ಡೀಲಿಂಗ್ ಮಾಡಕ್ ಹೋಗ್ತೀನಿ ಅಂತಿದಿ, ವ್ಯವಹಾರ ಮಾಡಕ್ ಹೋಗ್ತೀನಿ ಅಂತ ನಾಲ್ಕು ಜನ ಗೊತ್ತಾದ್ರೆ ಎಕರೆ ತಗೊಡಲ್ಲ ನಿನ್ಗೆ. ಹಿಂಗ್ ರೌಂಡ್ ಅಪ್ ಆಗ್ತಾ ಇದೆಯಲ್ಲ ಬೆಳೆ ಬೆಳೆ ತಂದ್ಬಿಟ್ಟು ಡ್ರಮ್ ಮಾಡಿಕೆ ನೀನು. ನಾಲ್ಕು ಜನ ಗೊತ್ತಾದ್ರೆ ಎಕರೆ ತಗೊಡಿಲ್ಲ ನಿನ್ಗೆ. ಅಲ್ಲ, ಔಷಧಿ ತುಂಬಾ ದಮ್ಮಕ್ ತಂದು ಸುರಿತಾ ಇದೀನಿ ನೋಡು. ಎಷ್ಟ್ ಜನ ಮಾಡಿರ್ಬಾರ್ದು ನೀನ್ ಈ ತರ?
ಯಾರಿಗೂ ಮಾಡಿಲ್ಲ, ಯಾರಿಗೂ ಮಾಡಿಲ್ಲ.
ಹಾ ಹಾ.